ಈಗಾಗಲೇ ವಾಲ್ಮೀಕಿ ನಿಗಮದ ಹಗರಣ ಭಾರಿ ಸದ್ದನ್ನ ಮಾಡ್ತಾ ಇದೆ, ರಾಜಕೀಯ ತಿರುವನ್ನ ಕೂಡ ಪಡ್ಕೊಳ್ತಾ ಇದೆ. ಪ್ರಮುಖವಾಗಿ 187 ಕೋಟಿ ರೂಪಾಯಿಗಳ ರಹಸ್ಯವನ್ನ ಭೇದಿಸೋದಕ್ಕೆ ಈಗಾಗಲೇ ಪೊಲೀಸರು ಕೂಡ ಮುಂದಾಗ್ತಾ ಇದ್ದಾರೆ. ಇದರ ಜೊತೆ ಜೊತೆಗೆ ಸಾಕಷ್ಟು ಅನುಮಾನಗಳು ಕೂಡ ಈ ಕೇಸ್ನ ಸುತ್ತ ಹುತ್ತದಂತೆ ಬೆಳೀತಾ ಇವೆ. ಯಾಕೆಂದ್ರೆ ಈಗಾಗಲೇ ಕೆಲವೊಂದಿಷ್ಟು ನಿರ್ದೇಶನ ಇಲ್ಲದೆ, ಸರ್ಕಾರದ ಆದೇಶ ಇಲ್ಲದೆ, ಸರ್ಕಾರದ ಅನುಮತಿ ಇಲ್ಲದೆ 187 ಕೋಟಿ ರೂಪಾಯಿಗಳು ಹೇಗೆ ಬೇರೆ ಖಾತೆಗೆ ಅಥವಾ ಅನಾಮಧೇಯ ಖಾತೆಗೆ ಟ್ರಾನ್ಸ್ಫರ್ ಆದವು ಅನ್ನೋದು ಒಂದು ದೊಡ್ಡ ಪ್ರಶ್ನೆ. ಅದರ ಜೊತೆ ಜೊತೆಗೆ ಈಗಾಗಲೇ ಆರ್ಥಿಕ ಇಲಾಖೆ ಖಜಾನೆ ಹಣವನ್ನು ನೇರವಾಗಿ ಯೋಜನೆಗಳು ಅಥವಾ ಇನ್ನಿತರ ಸರ್ಕಾರದ ಕಾಮಗಾರಿಗಳ ಹಣವನ್ನು ಯಾವುದೇ ಕಾರಣಕ್ಕೂ ಕೂಡ ಠೇವಣಿ ಮಾಡಬಾರ್ದು ಅಂತ ಹೇಳಿದ್ರು ಕೂಡ ಸರ್ಕಾರದ ಆರ್ಥಿಕ ಇಲಾಖೆಯ ಅನುಮತಿ ಇಲ್ಲದೆ ಈ ರೀತಿಯ ಅಂತ ಟ್ರಾನ್ಸ್ಫರ್ ಮಾಡಿದ್ದು ಹೇಗೆ, ಅದು ಒಂದು ಪ್ರಶ್ನೆ. ಇದರ ಜೊತೆ ಜೊತೆಗೆ ಈಗಾಗಲೇ PD ಖಾತೆ ಕೂಡ ಇದೆ. PD ಖಾತೆ ಇದ್ರೂ ಕೂಡ ಪ್ರತ್ಯೇಕವಾಗಿ ಮತ್ತೊಂದು ಖಾತೆಯನ್ನು ತೆರೆದಿದ್ಯಾಕೆ, ಇದೆಲ್ಲವೂ ಕೂಡ ಪೂರ್ವ ತಯಾರಿ ಮಾಡಲಾಗಿತ್ತು ಅಂತ ಅನುಮಾನ ಬರ್ತಾ ಇದೆ. ಇದರ ಜೊತೆ ಜೊತೆಗೆ ರಾಜಕೀಯ ತಿರುವನ್ನು ಕೂಡ ಪಡೆದುಕೊಳ್ತಾ ಇದೆ. ಈಗಾಗಲೇ ಬಿಜೆಪಿಯ ಕಾರ್ಯಕರ್ತರು ಇವತ್ತು ಮುಖ್ಯಮಂತ್ರಿ ನಿವಾಸಕ್ಕೆ ಪ್ರತಿಭಟನೆ ಮಾಡಿ ಅಥವಾ ಮುತ್ತಿಗೆ ಹಾಕೋದಕ್ಕೆ ಮುಂದಾದರು. ಇದರ ಜೊತೆ ಜೊತೆಗೆ ವಿಜಯೇಂದ್ರ ಅವರು ಇವತ್ತು Chandrashekaran ಅವರ ನಿವಾಸಕ್ಕೆ ಭೇಟಿ ಕೊಟ್ಟು ಅವರ ಪತ್ನಿಯನ್ನ ಭೇಟಿ ಮಾಡಿ ಅವ್ರ ಜೊತೆಗೆ ಮಾತುಕತೆ ಕೂಡ ನಡೆಸಿದ್ರು. ಈ ಒಂದು ಸಂದರ್ಭದಲ್ಲಿ ಬಿಜೆಪಿ ತಮ್ಮ ಪರವಾಗಿರುತ್ತೆ ಅನ್ನುವಂಥ ಭರವಸೆನ ಕೊಟ್ಟರು. ಅತ್ತ ಕಾಂಗ್ರೆಸ್ ನಾಯಕರು ಕೂಡ ನಾಗೇಂದ್ರ ಸೇರಿದಂತೆ ಸರ್ಕಾರವನ್ನ ಡಿಫೆಂಡ್ ಮಾಡ್ಕೋತಾ ಇದ್ದಾರೆ. ಇದರ ಜೊತೆಗೆ ಅಶೋಕ್ ಮತ್ತೆ ವಿಜಯೇಂದ್ರ ಇಬ್ಬರು ಕೂಡ ಮಾತನಾಡಿದ್ದಾರೆ. ಅವರು ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಏನು ಹೇಳ್ತಾರೆ ನೋಡೋಣ ಬನ್ನಿ.
ಕಾಂಗ್ರೆಸ್ ಪಕ್ಷದ ಘಟಾನುಘಟಿ ನಾಯಕರುಗಳ ಕೈವಾಡನೂ ಕೂಡ ಇದರಲ್ಲಿ ಇದೆ ಅಂತಕ್ಕಂಥದ್ದು ಸ್ಪಷ್ಟವಾಗಿ ಗೋಚರ ಆಗ್ತಾ ಇದೆ. ಹಾಗಾಗಿ ನಮ್ಮ ಪಕ್ಷದ ಭಾರತೀಯ ಜನತಾ ಪಾರ್ಟಿಯ ಡಿಮಾಂಡ್, ನಾನು ರಾಜ್ಯದ ಗೌರವಾನ್ವಿತ ಮುಖ್ಯಮಂತ್ರಿಗಳಲ್ಲಿ ನಾನು ಆಗ್ರಹವನ್ನು ಮಾಡ್ತಾ ಇದ್ದೇನೆ, ತಡ ಮಾಡ್ದೇನೆ ತತ್ಕ್ಷಣ ಮಾನ್ಯ ಸಚಿವರ ನಾಗೇಂದ್ರ ಅವರ ರಾಜೀನಾಮೆಯನ್ನು ಪಡೆದುಕೊಳ್ಬೇಕು.
ಡೆತ್ ನೋಟಲ್ಲಿ ಸಚಿವರ ಹೆಸರಿದೆ, ಆದರೂ ನಿಮ್ಮ ಕೈ ಚಳಕದಲ್ಲಿ FIRನಲ್ಲಿ ಅವರ ಹೆಸರನ್ನ ಏಕೆ ಉಲ್ಲೇಖ ಮಾಡಿಲ್ಲ? ಡೆತ್ ನೋಟಲ್ಲಿ ಮಂತ್ರಿಯ ಹೇಳಿದ್ದಾರೆ ಮಂತ್ರಿ ಅಂತೇಳಿ, FIRನಲ್ಲಿ ಅವರ ಹೆಸರು ಯಾಕಿಲ್ಲ? ಅವ್ರನ್ನ ಬಂದು.